ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dance karnataka twenty twenty ಫೋರ್ನ winner ಯಾರು ಅಂತ ಇವತ್ತು ಶಿವರಾಜ್ ಕುಮಾರ್ ಅವರು ಅನೌನ್ಸ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಶೋನಲ್ಲಿ ವಿನ್ ಆಗಿರೋದು ಕಾವ್ಯ ಮತ್ತು ಶಶಾಂಕ್ ಅವರು. ಆ್ಯಂಡ್ ಈ ಬಾರಿ Dance karnataka dance ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತಹ ಎಲ್ಲ ಕಂಟೆಸ್ಟೆಂಟ್ಗಳು ಸೀರಿಯಲ್ ಅವರಾಗಿದ್ದರು. ಸೀರಿಯಲ್ ಅವರಿಗೆ ಯಾರಾದರೂ ಒಬ್ಬರನ್ನ ಒಳ್ಳೆ ಕೊರಿಯೋಗ್ರಫರನ್ನು ಕೊಟ್ಟು, ಹಾಗೆ ಒಳ್ಳೆ ಒಂದು ಪಾರ್ಟ್ನರನ್ನು ಕೊಟ್ಟು ಸೀರಿಯಲ್ ಆರ್ಟಿಸ್ಟ್ಗಳ ಕೈಯಲ್ಲಿ ಡ್ಯಾನ್ಸನ್ನು ಮಾಡಿಸಿದ್ರು. ಆ್ಯಂಡ್ ಈ ಒಂದು ಶೋ ತುಂಬಾ ಹಿಟ್ ಆಗಿತ್ತು. ಈಗ ಈ ಒಂದು ಶೋನಲ್ಲಿ ಕಾವ್ಯ ಮತ್ತು ಶಶಾಂಕ್ ಅವರು ವಿನ್ನರ್ ಅಪ್ ಆಗಿ ಹೊರಬಂದಿದ್ದಾರೆ. ಡಿ ಕೆ ಡಿಯಲ್ಲಿ ಈ ಬಾರಿ ಒಳ್ಳೆ ಟಿ ಆರ್ ಪಿ ಕೊಡುವಂತಹ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡಿದ್ರು. ಗುರೂಜಿಯವರಾಗಿರ್ಬೋದು, ಪ್ರಥಮ್ ಅವರಾಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಹೀಗೆ ಒಳ್ಳೆ ಟಿ ಆರ್ ಪಿ ಕೊಡುವಂತಹ ಕಂಟೆಸ್ಟೆಂಟ್ಗಳನ್ನ ಇಟ್ಕೊಂಡು ಈ ಬಾರಿ ಶೋವನ್ನು ಮಾಡಿದರು. ಬಟ್ ಅವ್ರು ಯಾರೂ ಸಹ ವಿನ್ ಆಗದೆ ಶಶಾಂಕ್ ಮತ್ತು ಕಾವ್ಯ ಅವರು ವಿನ್ ಆಗಿದ್ದಾರೆ. ಆ್ಯಂಡ್ ಈ ಒಂದು ಪೇರ್ಗೆ ಕೊರಿಯೋಗ್ರಾಫರ್ ಆಗಿದ್ದಂಥವರು ರುದ್ರ ಮಾಸ್ಟರ್, ಅವ್ರಿಗೂ ಕೂಡ ಪ್ರೈಸನ್ನು ಕೊಟ್ಟಿದ್ದಾರೆ. ಶೋನಲ್ಲಿ ವಿನ್ ಆದ ನಂತರ ಕಾವ್ಯ ಅವರು ವಿನ್ನಿಂಗ್ ಸ್ಪೀಚನ್ನು ಮಾಡ್ತಿದ್ದಾರೆ. ಹಾಗೆ ಶಶಾಂಕ್ ಅವರು ಸೈಲೆಂಟಾಗಿ ನಿಂತಿದ್ದಾರೆ. ಅದನ್ನು ಸಹ ಕಾವ್ಯ ಅವರು ಹೇಳ್ತಿದ್ದಾರೆ, ನಾನು ಯಾವುದೇ ರೀತಿಯಾದಂತಹ ಮಾತುಗಳನ್ನು ಆಡಲ್ಲ, ಎಲ್ಲನೂ ನಾನು ಮಾಡಿ ಮುಗಿಸ್ತೀನಿ ಅಂತ ಹೇಳ್ತಿದ್ದಾರೆ. ನನ್ನ ಪ್ರಕಾರ ಈ ಒಂದು ಡಿಸಿಷನ್ ಜೆನ್ಯೂನ್ ಡಿಸಿಷನ್ ಅನಿಸುತ್ತೆ. ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕಾಯಿತು ಕಮೆಂಟ್ ಮಾಡಿ.